ನಮಸ್ಕಾರ ಎಲ್ರಿಗೂ, ನೀಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಹೌದು, ನಾನ್ ಸ್ಟಿಕ್ ಹಂಚು ಮತ್ತು costeiran ಹಂಚು, ಕಬ್ಬಿಣದ ಹಂಚು, ಇವೆರಡರ ಮಧ್ಯೆ ಏನು ವ್ಯತ್ಯಾಸ ಐತಿ, ಯಾಕೆ ಕಾ ನಾನ್ ಸ್ಟಿಕ್ ಬಳಸಬಾರ್ದು, ಯಾಕೆ costeiran ಬಳಸ್ಬೇಕು, ಕಬ್ಬಿಣದ ಹಂಚನ್ನ ಯಾಕೆ ಬಳಸ್ಬೇಕು ಅನ್ನೋದನ್ನು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡ್ರಿ, ನಾವು ಸಣ್ಣರಿದ್ದಾಗಿಂದನೂ ನಮ್ಮ ಅಪ್ಪ ಅಮ್ಮ, ನಮ್ಮ ಅಮ್ಮ ಬಳಸ್ತಿದ್ದಂಥ ಹಂಚು ಕಬ್ಬಿಣದ ಹಂಚು. ಈಗ ಬಂದಿರುವಂಥ ಹಂಚುಗಳು ಇವು ನಾನ್ ಸ್ಟಿಕ್ ಹಂಚು. ಇನ್ನೂ ಇತ್ತೀಚೆಗಷ್ಟೇ ಒಂದು ಸ್ವಲ್ಪ ಜನರಿಗೆ ಗೊತ್ತಾಗೈತಿ ನಾನ್ ಸ್ಟಿಕ್ ಹಂಚನ್ನ ಬಳಸಬಾರ್ದು ಅಂತ ಹೇಳಿ. ಯಾಕೆ ಬಳಸಬಾರ್ದು ಅಂದ್ರೆ, ಈ ನಾನ್ ಸ್ಟಿಕ್ ಹಂಚ್ ಮೇಲೆ ನಾನ್ ಸ್ಟಿಕ್ ಅಂತ ಹೇಳಿ ಮೇಲ್ಗಡೆ ಒಂದು ಕೆಮಿಕಲ್ ಇದನ್ನ ಹಾಕಿರ್ತಾರ. ಅದು ದಿನಸಾ ದಿನ ಮೇಲೆ ನಾವು ಅಡುಗೆ ಮಾಡ್ತಾ ಅದ್ರಲ್ಲಿ ನಾವು ಪಡ್ಡು, ದೋಸೆ, ಈ ಥರ ಹೋಳಿಗೆ ಆ ಥರ ಮಾಡ್ದಂಗೆಲ್ಲ ಅದು ಸ್ವಲ್ಪ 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 ಕಿತ್ಕೊಂಡು ನಮ್ಮ ಹೊಟ್ಟೆ ಒಳಗೆ ಸೇರ್ಕೊಂತತಿ. ಅದು ಒಂದು ಪಾಯ್ಸನ್, ಹಾಗಾಗಿ ಅದನ್ನು ತಿನ್ನಬಾರ್ದು. ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಿಂದ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇರ್ತಾವಂತ. ಹಾಗಾಗಿ ಈ ನಾನ್ ಸ್ಟಿಕ್ ಹಂಚನ್ನ ಬಳಸಬೇಡ್ರಿ ಅಂತ ನಾ ಹೇಳ್ತೀನಿ. ಈ ನೀಜ ಜೀವನ ಕಥೆ ಚಾನಲ್ನಾಗ ನಾನು ಪ್ರತಿಯೊಂದು ಹೇಳುವಂಥ ಅಂಶ ನಿಜವಾದ ಅಂಶನ ಇರ್ತೈತಿ. ಸುಳ್ಳು ಗಿಳ್ಳು ಅನ್ನೋದನ್ನ ನಾನು ಯಾವತ್ತೂ ಇದರಲ್ಲಿ ನಾನು ಹೇಳೋದಿಲ್ಲ. ನನ್ನ ನಿ ನಿಜ ಜೀವನದ ಕಥೆನೂ ನಿಜವಾದ್ದು ಹಂಗೆ ಅದ್ರ ಅದ್ರ ಜೊತೆಗೆ ಇವು ಕೂಡ ನಾ ಹೇಳುವಂಥ ಕೆಲವೊಂದು ಬೇರೆ ಬೇರೆ ವಿಡಿಯೋ ಕೂಡ ನಿಜವಾದ್ದು ಅಂತ ನಾನು ಹೇಳ್ತೀನಿ. ನೀವು ತರ್ಕ ಮಾಡ್ಬೋದು. ಹಂಗೆ ಬರ್ರಿ, ಈಗ costeiran tawa ಬಗ್ಗೆ ಮಾತಾಡೋಣ. ಅಂದ್ರೆ ಕಬ್ಬಿಣದ ಹಂಚಿನ ಬಗ್ಗೆ ನಾವು ಮಾತಾಡೋಣ. ನಮ್ಮ ಅಮ್ಮಾರೆಲ್ಲ ನಾವು ಸಣ್ಣರಿದ್ದಾಗ ನಮ್ಮ ಅಮ್ಮಾರು ಹಳೆ ಕಾಲದಾಗ ನಮ್ಮ ಅಜ್ಜ ಅಜ್ಜಿ ಎಲ್ಲಾರು ಈ ಕಬ್ಬಿಣದ ಹಂಚನ್ನ ಬಳಸ್ತಿದ್ರು. ಕಬ್ಬಿಣದ ಹಂಚು, ಕಬ್ಬಿಣದ ಬಳ್ಳಿ ಎಲ್ಲ ಬಳಸ್ತಿದ್ರು. ಒಗ್ಗರಣೆ ಮಾಡಿದ್ರ ಕಬ್ಬಿಣದ ಬಳ್ಳ್ಯಾಗ ಮಾಡ್ತಿದ್ರು. ಮತ್ತು ರೊಟ್ಟಿ ಮಾಡೋದು, ಪಡ್ಡು ಮಾಡೋದು, ಅದನ್ನೆಲ್ಲ ಪಡ್ಡು ದೋಸೆ ಎಲ್ಲ ಇತ್ತೀಚೆಗೆ ಬಂದಿರೋಂಥದ್ದು. ನಮ್ಮ ಅಮ್ಮಾರು ಸಣ್ಣರಿದ್ದಾಗ ಬಂದಿದ್ದು. ನಮ್ಮ ಅಮ್ಮಾರು ಭಾಳ ಸಣ್ಣರಿದ್ದಾಗ ಈ ಪಡ್ಡು ದೋಸೆ ಇರಲಿಲ್ಲ, ಇತ್ತೀಚೆಗೆ ಬಂದವು. ಅವಾಗೆಲ್ಲ ರೊಟ್ಟಿ ಮಾಡ್ತಿದ್ರು, ಒಗ್ಗರಣೆ ಮಾಡ್ತಿದ್ರಲ್ಲ, ಅದನ್ನೆಲ್ಲ ಕಬ್ಬಿಣದ ಹಂಚು ಕಬ್ಬಿಣದ ಬಾಣ್ಲ್ಯಾಗ ಮಾಡ್ತಿದ್ರು. ಕಬ್ಬಿಣದ ರೊಟ್ಟಿ ರೊಟ್ಟಿ ಬೇಸಕ ಕಬ್ಬಿಣದ ಹಂಚಿನ್ಯಾಗ ರೊಟ್ಟಿ ಬೇಯಿಸ್ತಿದ್ರು. ಅವು ಆರೋಗ್ಯಕ್ಕೆ ನಮ್ಮ ಕಬ್ಬಿಣ ಅಂಶ ನಮ್ಮ ದೇಹಕ್ಕೆ ಒಳ್ಳೆಯದು. ಹಾಗಾಗಿ ಕಬ್ಬಿಣದಾಗ ಅಡುಗೆ ಮಾಡಿದ್ರ ಮಾಡೋದ್ರಿಂದ ಅಡುಗೆನೂ ರುಚಿ ಆಕತಿ, ಆರೋಗ್ಯಕ್ಕೂ ಒಳ್ಳೆಯದು. ದಿನಸಾ ದಿನ ಮೇಲೆ ಈ ಮಂಡೆ ನೋವು, ಕಾಲು ನೋವು, ಹಿಂಬಡ ನೋವು ಅಂತಂದು ಏನು ಹೇಳ್ತಾರಲ್ಲ, ಆ ಎಲ್ಲ ನೋವುಗಳು ಕೂಡ ಬಿಟ್ಟು ಹೋಕ್ಕವು. ಈ ಕಬ್ಬಿಣದ ಬಾಣಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ, ಕಬ್ಬಿಣದ ಹಂಚುಗಳನ್ನು ಉಪಯೋಗಿಸೋದ್ರಿಂದ ಮಂಡಿ ನೋವು, ಕಾಲು ನೋವು ಇವು ಎಲ್ಲ ಬಿಟ್ಟು ಹೋಗ್ತಾವೆ. ಅದು ನಾನ್ ಸ್ಟಿಕ್ನ ಮಾಡ್ಕೊಂಡು ತಿಂದ್ರೆ ಆರೋಗ್ಯ ಕೆಡೋದಲ್ದನ ಈ ಕೈ ನೋವು, ಕಾಲು ನೋವು, ಕೈ ಹಿಡ್ಕೊಳ್ಳೋ ಅಂಥದ್ದು, ಕಾಲು ಹಿಡ್ಕೊಳ್ಳೋ ಅಂಥದ್ದು, ಈ ಥರ ಎಲ್ಲ ಏನೇನೋ ಕೆಟ್ಟ ಒಂದು ಪರಿಣಾಮ ಬೀರ್ತೈತೆ ಆರೋಗ್ಯದ ಮೇಲೆ. ಈ ಕಬ್ಬಿಣದ ಬಾಣಲಿ, ಕಬ್ಬಿಣದ ತವಾಗಳನ್ನು ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ರುಚಿಯಾದಂಥ ಆಹಾರನ ನಾವು ತಿಂದ ಫೀಲ್ ನಮಗೆ ಇರ್ತೈತಿ. ನೀವು ಒಂದ್ಸಲ ಪಲ್ಯ ಚಟ್ನಿ ಬಿಟ್ಟು ಬರೀ ದೋಸೆಗೆ ಎಣ್ಣೆ ಹಚ್ಚಿ ದೋಸೆ ಮಾಡ್ಕೊಂಡು ತಿಂದು ನೋಡ್ರಿ, ಎಷ್ಟೊಂದು ರುಚಿಯಾಗಿರ್ತೈತಿ ಆ ಒಂದು ದೋಸೆ ಅಂದ್ರೆ ಅಷ್ಟು ರುಚಿಯಾಗಿರ್ತೈತಿ. ಅದೇ ಥರ ರೊಟ್ಟಿಗೂ ಕೂಡ ನೀವು ಪಲ್ಯ ಚಟ್ನಿ ಇಲ್ದಂಗೆ ನೀವು ಬರೀ ದೋಸೆ ಮಾತ್ರ ತಿಂದು ನೋಡ್ರಿ. ಆ ದೋಸೆಗೆ ಒಂದು ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಏನಾದ್ರೂ ಹಾಕೊಂಡು ತಿನ್ರಿ, ಎಷ್ಟು ರುಚಿಯಾಗಿರ್ತೈತಿ ಅಂದ್ರೆ ಪಲ್ಯನೂ ಬೇಡ, ಚಟ್ನಿನೂ ಬೇಡ, ಸಾಂಬಾರು ಬೇಡ, ಹಂಗೆ ಅನಿಸ್ತತಿ. ನಮ್ಮಮ್ಮ ನಾವು ಸಣ್ಣರಿದ್ದಾಗೆಲ್ಲ ಮಾಡಿಕೊಡ್ತಿದ್ರಲ್ಲ ಆ ಒಂದು ಪಡ್ಡು ದೋಸೆ, ಆ ಒಂದು ಕಂಪನ್ನ ಮತ್ತೆ ನಾನು ವಾಪಸ್ಸು ಈಗ ನಾನು ಕೂಡ ಅದನ್ನು ಬಳಸೋದ್ರಿಂದ ಅದನ್ನು ನಾನು ಅನುಭವಿಸ್ತಾ ಇದ್ದೀನಿ ಆ ರುಚಿನ. ಹಾಗಾಗಿ ನಿಮಗೆ ಹೇಳ್ತಿರೋದು ಕಬ್ಬಿಣದ ಹಂಚು ಬಾಂಡ್ಲಿಗಳನ್ನು ಬಳಸಿ ಅಂತನ ನಾನು ಹೇಳ್ತೀನಿ. ಓಕೆ, ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯಗಳೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ಬಹುಶಃ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅಂತನಿ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.